Hair loss ಅಥವಾ ಕೂದಲು ನಮಗೆ ಜಾಸ್ತಿ ಯಾಕೆ ಉದುರುತ್ತೆ, ಏನೇನು ರೀಸನ್ಸ್ ಏನೇನು, ಅದಕ್ಕೆ ಯಾವ ಥರ ನಾವು ಪ್ರಿವೆನ್ಷನ್ ಮಾಡ್ಬೋದು ಮತ್ತು ಯಾವ ಥರ ಟ್ರೀಟ್ಮೆಂಟ್ ಅವೈಲೇಬಿಲಿಟಿ ಇದೆ ಅಂತ. ನಮಸ್ಕಾರ, ನಾನು doctor Deepika, consultant cosmetologist and dermatologist, practising at Shara Skin Care Centre, Rajanagar, Bangalore. ಇವತ್ತು ನಾನು hair ಲಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. hair ಲಾಸ್ ಅಥವಾ ಕೂದಲು ನಮಗೆ ಜಾಸ್ತಿ ಯಾಕೆ ಉದುರುತ್ತೆ, ಏನೇನು ರೀಸನ್ಸ್ ಏನೇನು, ಅದಕ್ಕೆ ಯಾವ ಥರ ನಾವು ಪ್ರಿವೆನ್ಷನ್ ಮಾಡ್ಬೋದು ಮತ್ತು ಯಾವ ಥರ ಟ್ರೀಟ್ಮೆಂಟ್ ಅವೈಲೇಬಿಲಿಟಿ ಇದೆ ಅಂತ. ಸೊ hair ಲಾಸ್ ಬಂದು ನಮಗೆ ನಾವು ಕ್ಲಾಸಿಫಿಕೇಷನ್ ಮಾಡ್ಕೋತೀವಿ. ಫೀಮೇಲ್ಸಲ್ಲಿ ಬೇರೆ ರೀಸನ್ಸ್ಗೆ ಆಗುತ್ತೆ, ಮೇಲ್ಸ್ಗೆ ಬೇರೆ ಕಾಸಸ್ ಇರುತ್ತೆ ಆಗೋದಕ್ಕೆ. ಫಸ್ಟ್ ಬಂದು ಫೀಮೇಲ್ hair ಲಾಸ್ ಅಥವಾ ಫೀಮೇಲ್ ಪ್ಯಾಟರ್ನ್ hair ಲಾಸ್ ಅಂತ ಹೇಳ್ತೀವಿ. ಫೀಮೇಲ್ಸಲ್ಲಿ ತುಂಬ ಹಲವಾರು ರೀಸನ್ಸ್ ಇರುತ್ತೆ hair ಲಾಸ್ ಆಗೋದಕ್ಕೆ. ಅದು ಅದು ಕಂಡೀಷನ್ ಕೂಡ ಬೇರೆ ಅನ್ ಟಿಲೋಜನ್ ಎಫ್ಲೂವಿಯಮ್ ಅಂತ ಹೇಳ್ತೀವಿ. ಸೊ ರೀಸನ್ಸ್ ಮೋಸ್ಟ್ ಕಾಮನ್ಲಿ ಅಂತಂದರೆ ಒಬ್ಬೊಬ್ಬರಿಗೆ iron deficiency anaemia, like vitamin ಅಥವಾ ನ್ಯೂಟ್ರಿಷನ್ ಕಡಿಮೆ ಆದಾಗ ಮೋಸ್ಟ್ ಕಾಮನ್ಲಿ ಫೀಮೇಲ್ಸಲ್ಲಿ ಐರನ್ ಡಿಫಿಷಿಯನ್ಸಿ ಕಡಿಮೆ ಕ ಇರುತ್ತೆ ಅಥವಾ ವಿಟಮಿನ್ ಡಿ ಡಿಫಿಷಿಯನ್ಸಿ ಕೂಡ ಇರುತ್ತೆ. ಸೊ ಇವೆರಡು ಮೋಸ್ಟ್ ಕಾಮನ್ನು. ಅಥವಾ thyroid ಪೇಷಂಟ್ಸು, ಸೊ ಯಾರ್ಯಾರಿಗೆ thyroid ಇರುತ್ತೆ ಅವ್ರಿಗೆ hair ಲಾಸ್ ಆಗುತ್ತೆ. ನೆಕ್ಸ್ಟು ಬಂದು ಹಾರ್ಮೋನಲ್ ಇಶ್ಯೂಸ್ ಕೂಡ ಆಗುತ್ತೆ. ಸೊ ನೆಕ್ಸ್ಟು ಬಂದು ಡ್ರಗ್ಸು, ಸ್ವಲ್ಪ ಯಾವ ಡ್ರಗ್ಸ್ ತೊಗೊತಿರ್ತಾರೆ, ಲೈಕ್ ಓ ಸಿ ಪಿಲ್ಸ್ ಇರ್ಬೋದು, ಅದು ಅದ್ರ ಕೂಡ hair ಲಾಸ್ನ ಕಾಸ್ ಮಾಡುತ್ತೆ. ಸೊ ಫೀಮೇಲ್ಸಲ್ಲಿ ಬಂದು ನಾವು ಅಷ್ಟೊಂದು ಜನ ಪೇಷಂಟ್ಸ್ ಬರ್ತಾರೆ, ಮೇಡಮ್ ನನಗೆ ಎಷ್ಟೊಂದು hair ಫಾಲ್ ಹೋಗ್ hair ಫಾಲ್ ಆಗ್ತಿದೆ ಅಂತ. ಸೊ ನಾವು ಪೇಷಂಟ್ಸ್ ಬಂದಾಗ ಅವ್ರಿಗೆ ಹಿಸ್ಟ್ರಿ ಕೇಳ್ಕೊತೀವಿ, ಎಷ್ಟು ತಿಂಗಳಿಂದ ಆಗ್ತದೆ, ಟ್ರೀಟ್ಮೆಂಟ್ ಅವ್ರಿಗೆ ಯಾವಾಗ ಬೇಕಾಗತ್ತೆ ಅಂತ. ಸೊ ನಾರ್ಮಲ್ ಆಗಿ ಹಂಡ್ರೆಡ್ ಹೇರ್ಸ್ ಪರ್ ಡೇ ಹೋಗೋದು ನಾರ್ಮಲ್ ಆಗಿರುತ್ತೆ. ಸೊ ಎಷ್ಟೊಂದು ಜನ ಒಂದು ಹತ್ತು ಇಪ್ಪತ್ತು ಕೂದಲು hair ಫಾಲ್ ಅಂತ ಅನ್ಕೋತಾರೆ, ಅದು ತಪ್ಪು. ಹಂಡ್ರೆಡ್ ಹೇರ್ಸ್ ಪರ್ ಡೇ ಹೋದ್ರೂ that is a normal hair loss ಆಗುತ್ತೆ. ಅಷ್ಟೇ ಕೂಡ ಗ್ರೋತ್ ಕೂಡ ಆಗಿರುತ್ತೆ ನಮ್ಮ ಕೂದಲು, ಅದ್ರ ವಿಸಿಬಿಲಿಟಿ ಇರಲ್ಲ. ಹಾಗಾಗಿ hair ಟ್ರೀಟ್ಮೆಂಟ್ ಬಂದು ವೆರಿ ಸ್ಲೋ ಪ್ರೋಸೆಸ್ ಇರುತ್ತೆ. ಓಕೆ, ಸೊ hair ಫಾಲು ಫೀಮೇಲ್ಸಲ್ಲಿ ಬೇರೆ ರೀಸನ್ಸಿಂದ ಇರುತ್ತೆ. ಸೊ ಪೇಷಂಟ್ಸ್ ಬಂದಾಗ ನಾವು ಹಿಸ್ಟ್ರಿ ತೊಗೋತೀವಿ. ಸೊ ಎಷ್ಟು ತಿಂಗಳಿಂದ hair ಫಾಲ್ ಇದೆ, ಸೊ ಏನಾದ್ರು ರೀಸನ್ಸ್ ಅಂಡರ್ಲೈಯಿಂಗ್ ಕಂಡೀಷನ್ಸ್ ಇದೆಯಾ ನಿಮಗೆ, ಲೈಕ್ thyroid ಇದೆಯಾ ಅಥವಾ ಬೇರೆ ಏನೋ ಫೀವರ್ ಏನಾದರೂ ಇತ್ತಾ ರೀಸೆಂಟಾಗಿ, ಒಂದು ತಿಂಗಳು ಎರಡು ತಿಂಗಳು ಮುಂಚೆ ಫೀವರ್ ಏನೋ ಬಂದಿತ್ವಾ, ಅಥವಾ ಏನಾದರೂ thyroid ಏನಾದ್ರು ಡೆಂಗ್ಯೂ ಅಥವಾ ಆ ಥರ ಏನಾದರೂ ಆಗಿತ್ತಾ, ಅಥವಾ ಏನೋ ಡ್ರಗ್ಸ್ ತೊಗೊತಾ ಇದ್ದೀರಾ, ಅವೆಲ್ಲ ಹಿಸ್ಟ್ರಿ ತೊಗೊಂಡಾದ್ಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ ನಾವು ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟು ಬ್ಲಡ್ ಟೆಸ್ಟ್ ಕೂಡ ಸ್ವಲ್ಪ ಜನಕ್ಕೆ ಅವಶ್ಯಕತೆ ಇರುತ್ತೆ. ಸೊ ನಾನು ಹೇಳ್ದಂಗೆ ಡಿಫಿಷಿಯನ್ಸಿ ಆಗುತ್ತೆ, ಐರನ್ ಡಿಫಿಷಿಯನ್ಸಿ ಆದಾಗ ಸೊ ಕಂಪ್ಲೀಟ್ ಹಿಮೋಗ್ರಾಮ್ ಅಂತ ಪೇಷಂಟ್ಗೆ ಅಡ್ವೈಸ್ ಮಾಡ್ತೀವಿ. ಆವಾಗ ನಮಗೆ ಗೊತ್ತಾಗುತ್ತೆ ಬ್ಲಡ್ ಕಡಿಮೆ ಇರುತ್ತಾ ಇಲ್ವಾ ಅಂತ. ಮತ್ತು ವೈಟಮಿನ್ ಡಿ ಕೂಡ ಮಾಡಿಸ್ತೀವಿ. ಮತ್ತು ನೆಕ್ಸ್ಟ್ ಬಂದು thyroid. ಸೊ ಇಷ್ಟು ಕೂಡ ನಾವು ಬ್ಲಡ್ ಟೆಸ್ಟ್ ಬೇಕಾಗುತ್ತೆ. ನೆಕ್ಸ್ಟು ಟ್ರೀಟ್ಮೆಂಟ್ ಆಪ್ಷನ್ಸ್ ಬಂದು ನಮಗೆ ಫಸ್ಟ್ ಹಿಸ್ಟ್ರಿ ಎಲ್ಲ ನಾವು ರೂಲ್ ಔಟ್ ಮಾಡಿದ್ಮೇಲೆ ಟ್ರೀಟ್ಮೆಂಟು ಟಾಪಿಕಲ್ ಮತ್ತು ಸಿಸ್ಟಮಿಕ್ ಟ್ರೀಟ್ಮೆಂಟ್ ಅಂತ ಇರುತ್ತೆ. ಟಾಪಿಕಲಾಗಿ ಏನೇನು ಕೊಡ್ತೀವಿ ಅಂದರೆ ಪೆಪ್ಟೈಡ್ ಬೇಸ್ಡ್ ಸೊಲ್ಯೂಷನ್ಸ್ ಬರುತ್ತೆ, which contain pro ಪ್ರೊಕ್ಯಾಪಿಲ್ ಅಂತ ಹೇಳ್ತೀವಿ, ಅಥವಾ like which contain more of peptides ಇರುವಂಥದ್ದು ನಾವು ಟಾಪಿಕಲ್, ಅಥವಾ ಮಿನಾಕ್ಸಿಡಿಲ್ ಅಂತ ಇನ್ನೊಂದು ಡ್ರಗ್ ಬರುತ್ತೆ, ಅದು ಕೂಡ ಟಾಪಿಕಲ್ ಸೊಲ್ಯೂಷನ್ ಆಗಿ ಅಡ್ವೈಸ್ ಮಾಡ್ತೀವಿ. ಅದೇನು ಮಾಡುತ್ತೆ, ಓವರ್ ಆಲ್ ಗ್ರೋತ್ ಇಂಪ್ರೂವ್ ಮಾಡೋಕ್ಕೆ, hair growth externally nutrition ಕೊಟ್ಟಂಗೆ ಗ್ರೋತ್ ಫ್ಯಾಕ್ಟರ್ಸ್ ಲೈಕ್ ಎಕ್ಸ್ಟರ್ನಲಿ ಯಾವಾಗ ಪ್ರೋಟೀನ್ಸ್ ಬೇಸ್ಡ್ ಅಪ್ಲೈ ಮಾಡ್ತಾರೆ ಕೂದಲಿಗೆ, ಆವಾಗ ಅದಕ್ಕೆ ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಓವರಲ್ಲಾಗಿ ಏನೇನು ಕೊಡ್ಬೋದು ಅಂದರೆ, ಓವರಲ್ಲಾಗಿ ನಾವು ಪೇಷಂಟ್ಸ್ ಇವಾಗ ವೈಟಮಿನ್ ಡಿಫಿಷಿಯನ್ಸಿ ಇತ್ತು ಅಂದರೆ ಅದು ಸಪ್ಲಿಮೆಂಟ್ ನಾವು ಇದನ್ನ ಸಪ್ಲಿಮೆಂಟಾಗಿ ಕೊಡಬೇಕಾಗತ್ತೆ. ಲೈಕ್ which contain biotin ಇರ್ಬೋದು, ಅಥವಾ ಕ್ಯಾಶಿ ಕ್ಯಾಲ್ಶಿಯಂ ಪ್ಯಾಂಟೋಥೆನೇಟ್ ಇರ್ಬೋದು, ಅಥವಾ ಜಿಂಕ್ ಇರ್ಬೋದು, ಅಥವಾ ಐರನ್ ಇರ್ಬೋದು. ಸೊ ಈ ಥರ ಎಲ್ಲ ಕಂಬೈನ್ಡ್ ಅಪ್ರೋಚ್ ಇರಬೇಕಾಗತ್ತೆ ಓವರಾಲ್ hair ಗ್ರೋತ್ನ ಇಂಪ್ರೂವ್ ಮಾಡೋಕ್ಕೆ. ನೆಕ್ಸ್ಟು ಬಂದು ಪ್ರೊಸೀಜರ್ಸ್ ಏನೇನು ಮಾಡ್ಕೋಬೋದು hair ಲಾಸ್ಗೆ ಅಂತ ಅಂದರೆ, ನಾವು ಪಿ ಆರ್ ಪಿ ಇಂಜೆಕ್ಷನ್ಸ್ ಅಂತ ಮಾಡ್ತೀವಿ. ಪಿ ಆರ್ ಪಿ ಇಂಜೆಕ್ಷನ್ಸ್ ಒಂದು ಅದು ಪ್ಲೇಟ್ಲೆಟ್ ಹೋನ್ಸ್ ಬ್ಲಡ್ಡಲ್ಲಿ ಪ್ರಿಪೇರ್ ಮಾಡಿ ನಾವು ಎಲ್ಲೆಲ್ಲಿ hair ಲಾಸ್ ಆಗ್ತಾ ಇರುತ್ತೆ ತಲೆ ಕೂದಲಿಗೆ, ಸ್ಕ್ಯಾಲ್ಪಿಗೆ ನಾವು ಅದನ್ನು ಇಂಜೆಕ್ಟ್ ಮಾಡ್ತೀವಿ. ಇದು ಕೂಡ one of the procedures for the hair loss ಇರ್ಬೋದು. Next laser treatment like light laser therapy ಅಂತ ಬರುತ್ತೆ, ಅದು ಕೂಡ ನಾವು ಅಡ್ವೈಸ್ ಮಾಡ್ತೀವಿ. ಸೊ ನೆಕ್ಸ್ಟು ಬ ಈ ಥರ ಎರಡು ಥರ ಪ್ರೊಸೀಜರ್ಸ್ನ ಮಾಡ್ಕೋಬೋದು. ಸೊ ಓವರಾಲ್ ಆಗಿ ಫೀಮೇಲ್ಸಲ್ಲಿ hair ಲಾಸ್ಗೆ ಡಿಫ್ರೆಂಟ್ ರೀಸನ್ಸ್ ಇರುತ್ತೆ. ಅಂಡರ್ಲೈಯಿಂಗ್ ಕಾಸ್ನ ನಾವು ಐಡೆಂಟಿಫೈ ಮಾಡಿ ನಾವು ಟ್ರೀಟ್ಮೆಂಟ್ನ ಕೊಟ್ಟರೆ ಅವ್ರಿಗೆ hair ಗ್ರೋತ್ ಇಂಪ್ರೂವ್ ಆಗುತ್ತೆ. ಒಂದು ಒಂದು ಇನ್ನೊಂದು ಏನಪ್ಪ ಅಂತಂದರೆ ಓವರಾಲ್ hair ಸೈಕಲ್ ಅನ್ನೋದು, ಸೊ hair ಗ್ರೋತ್ ಆಗೋದು ತುಂಬಾ very like it will take very long time ಅಂತ ಹೇಳ್ಬೋದು. ತ್ರೀ ಟು ಫೋರ್ ಮಂತ್ಸ್ ತನಕನೂ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅವ್ರಿಗೆ. ಸೊ ಒನ್ಸ್ ತೊಗೊಂಡು ಒಂದು ತಿಂಗಳು ತೊಗೋತಾರೆ. ಸೊ ಫಸ್ಟ್ ಮಂತಲ್ಲಿ ಏನಾಗುತ್ತೆ, ನಾವು hair ಸಪ್ಲಿಮೆಂಟ್ಸ್ನ ಸ್ಟಾರ್ಟ್ ಮಾಡಿದಾಗ ಹಳೆ ಕೂದಲು ಅಂತ ಹೇಳ್ತೀವಿ, ಅದೇನಾಗುತ್ತೆ ಅದು ಉದುರುತ್ತೆ. ಸೊ ಹಳೆ ಕೂದಲು ಉದುರಿ ಹೊಸ ಕೂದಲು ಗ್ರೋತ್ ಆಗುತ್ತೆ. ಆವಾಗ ಏನು ಅನ್ಕೋದು, ನಂಗೆ ಇನ್ನೂ hair ಫಾಲ್ ಆಗ್ತಿದೆ ಅಂತಂದು ಎಷ್ಟೊಂದು ಪೇಷಂಟ್ಸ್ ಡಿಸ್ಕಂಟಿನ್ಯೂ ಮಾಡ್ತಾರೆ. ಸೊ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಯೂಶಲಿ ಯೂಶಲಿ ಪೇಷಂಟ್ಸ್ಗೆ ಅಡ್ವೈಸ್ ಮಾಡ್ತೀವಿ. ಸೊ ನಾವು ಈ ಥರ ನಿಮಗೆ hair ಲಾಸ್ ಇನಿಷಿಯಲಿ ಸ್ಟೇಜಲ್ಲಿ ಆಗುತ್ತೆ, ಭಯ ಪಡ್ಕೋಬೇಡಿ, ನೀವು ಅದನ್ನು ಡಿಸ್ಕಂಟಿನ್ಯೂ ಮಾಡಿ ಮಾಡಬೇಡಿ, ತೊಗೊಳ್ಳಿ ಅಂತ ಹೇಳ್ ಹೇಳ್ತೀವಿ. Counselling is very important. Treatment usually three four months ಆಗುತ್ತೆ, ತೊಗೊಂಡ್ರೆ ನಿಮ್ಗೆ ಖಂಡಿತ hair hair ಗ್ರೋತ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟು ಬಂದು ಮೇಲ್ hair ಲಾಸು. ಮೇಲ್ಸಲ್ಲಿ ಮೋಸ್ಟ್ ಕಾಮನ್ ರೀಸನ್ ಅಂತಂದರೆ ಆ್ಯಂಡ್ರೋಜೆನೆಟಿಕ್ ಅಲೋಪೇಶಿಯಾ. ಸೊ ಅದು one of the very common hair loss ಆಗುತ್ತೆ. ಆ್ಯಂಡ್ರೋಜೆನೆಟಿಕ್ ಅಲೋಪೇಶಿಯಾ ಸೊ ಹೆಸರಲ್ಲೇ ಇದೆ, ಆ್ಯಂಡ್ರೋಜನ್ಸು ಜಾಸ್ತಿ ಆದಾಗ ಬಾಡಿಲಿ ಏನಾಗುತ್ತೆ, Hair loss ಆಗುತ್ತೆ. ಇದು ಇದರಲ್ಲಿ genetical history very important, like ಜೀನ್ಸಲ್ಲಿ ಕೂಡ ಬಂದಿರುತ್ತೆ. ಸೊ ಯಾರಿಗೆ ಅವ್ರ ತಂದೆಗಿರುತ್ತೆ ಅಥವಾ ಸೋದ್ರ ಮಾವಂಗೆ ಯಾರಿಗೆ ಇರುತ್ತೆ ಅವ್ರಿಗೆ hair ಲಾಸು ಅದು ಜೀನ್ಸಲ್ಲಿ ಇದಾಗಿರುತ್ತೆ, ಹೆರಿಡಿಟ್ರಿ ಇದ್ದಾಗ ಅವರಿಗೆ hair ಲಾಸ್ ಆಗುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಹಳೆ ನಮ್ಗೆ ನಮ್ಮ ತಂದೆ ತಾಯಿಯವ್ರು ಕಂಪೇರ್ ಮಾಡಿದ್ರೆ ಸೊ ಈಗ ಈಗಿನ ಜನ್ರೇಷನವ್ರಿಗೆ ಜಾಸ್ತಿ ಬೇಗನೆ hair ಲಾಸ್ ಆಗುತ್ತೆ. ಹಳೆ ಕಾಲದಲ್ಲ ಅರೌಂಡ್ ಫಿಫ್ಟಿ ಸಿಕ್ಸ್ಟಿ ಏಜಲ್ಲಿ ತಗೋ ಬರ್ತಾಯಿತ್ತು hair ಲಾಸ್, ಇವಾಗೆಲ್ಲ ಟ್ವೆಂಟಿ ಥರ್ಟಿ ಇಯರ್ಸ್ಗೆ ಕೂಡ hair ಲಾಸ್ ಆಗ್ತಾಯಿದೆ. ಮತ್ತು ಗ್ರೇಯಿಂಗ್ ಅಂತ ಹೇಳ್ತೀವಿ, ವೈಟ್ ಕೂದಲು ಬೇಗ, ಅದು ಕೂಡ ಇವ ಇತ್ತೀಚಿನ ಜನ್ರೇಷನ್ಗೆ ಬೇಗನೆ ಆಗ್ತೀವಿ. ಓವರಾಲ್ ಯಾಕೆ ಅಂತಂದರೆ ಮೇನ್ ಥಿಂಗ್ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ. ನಾವು ಹಳೆ ಕಾಲದ ಥರ ಒಳ್ಳೆಯ ಆಹಾರ ತಗೋತಾ ಇಲ್ಲ. ಮೋರ್ ಆಫ್ ಏನು ಫರ್ಟಿಲೈಸರ್ ಯೂಸ್ ಮಾಡೋದು, ಕೆಮಿಕಲ್ ಫರ್ಟಿಲೈಸರ್ ಆಗಿರ್ಬೋದು ಅಥವಾ ಪೆಸ್ಟಿಸೈಡ್ ಇರ್ಬೋದು. ಸೊ ಈ ಥರ ಎಲ್ಲ ಯೂಸ್ ಮಾಡೋದ್ರಿಂದ ನಾವು ಅಷ್ಟು ನ್ಯಾಚುರಲ್ ಆಗಿರೋ ಫುಡ್ ತೊಗೋತಾ ಇಲ್ಲ. ಸೊ ಇದೆಲ್ಲನೂ ಕೂಡ ಡಯಟ್ ಕೂಡ very important to prevent the hair loss ಅಂತ ಹೇಳ್ಬೋದು. ಸೊ ಮೇಲ್ಸಿಗೆ ನಾನು ಹೇಳ್ದಂಗೆ androgenetic alopecia very common. So ನಾವು ಜೆನೆಟಿಕಲಿ ಇಷ್ಟೇ ತೊಗೋತೀವಿ, ಫ್ಯಾಮಿಲಿ ಯಾರು ಇದೆಯಾ ಅಂತ. ಮತ್ತು ಸ್ಟ್ರೆಸ್ ಕೂಡ ಮ್ಯಾಟ್ರ್ ಆಗುತ್ತೆ. ಮತ್ತು ಯಾರು ಲೈಕ್ ಆಕ್ಯುಪೇಷನಲ್ಲಿ ಕೂಡ ಯಾರಿಗೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ ಅವರಿಗೆ ಕೂಡ hair ಫಾಲ್ ಆಗುತ್ತೆ. ಸೊ ಈ ಥರ ಇಷ್ಟೆಲ್ಲ ತೊಗೊಂಡಾದಮೇಲೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಬಂದಾಗ ಎರಡು ಥರ ಟ್ರೀಟ್ಮೆಂಟ್ ನಾನು ಹೇಳ್ದಂಗೆ ಟಾಪಿಕಲ್ ಡ್ರಗ್ಸ್ ಬರುತ್ತೆ, ಓರಲ್ ಡ್ರಗ್ಸ್ ಬರುತ್ತೆ ಮತ್ತು procedure. So same topical treatment ಕೂಡ ಮಾಡಿಸ್ಕೋಬೋದು. ಮತ್ತು ಜಾಸ್ತಿ ಗ್ರೇಡಿಂಗ್ ಮಾಡ್ತೀವಿ ನಾವು ಬಂದಾಗ ಪೇಷಂಟ್ಸ್ಗೆ, hair ಲಾಸ್ ಯಾವ ಥರ ಗ್ರೇಡಿಂಗಲ್ಲಿದೆ, ಗ್ರೇಡ್ ಒನ್ ಇದೆಯಾ, ಗ್ರೇಡ್ ಫೋರ್, ಗ್ರೇಡ್ ಸಿಕ್ಸ್ ತನಕ ಇರುತ್ತೆ. ಸೊ ತುಂಬಾ hair ಲಾಸ್ ಆಗಿರುತ್ತೆ, ಸೊ ಮುಂದೆ ಎಲ್ಲ ಕೂದಲು ಹೋಗ್ಬಿಟ್ಟಿರುತ್ತೆ, ಅವರಿಗೆಲ್ಲ ನಾವು hair ಟ್ರಾನ್ಸ್ಪ್ಲಾಂಟೇಷನ್ನ ಅಡ್ವೈಸ್ ಮಾಡ್ತೀವಿ. Then other treatment, so hair transplantation ಕೂಡ one one of the very adva advanced treatment for ತುಂಬಾ hair ಕೂದಲು ಉದುರಿರೋರಿಗೆ, ತುಂಬ ಸ್ವಲ್ಪ ಸ್ವಲ್ಪ ಕೂದಲು ಉದುರಿರೋರಿಗೆ ಅವರಿಗೆ ಎಲ್ಲ ಅಡ್ವೈಸ್ ಮಾಡಲ್ಲ. ಅವರೆಲ್ಲ ಟಾಪಿಕಲ್ ಅಥವಾ ಸಿಸ್ಟಮಿಕ್ ಡ್ರಗ್ಸ್ ತೊಗೊಂಡು ಅದನ್ನು hair ಗ್ರೋತ್ ಅದನ್ನು ಆಗ ಚೆನ್ನಾಗಾಗುತ್ತೆ. ಸೊ ಕಂಪ್ಲೀಟ್ಲಿ ಓವರಾಲ್ ಏನಂತಂದರೆ hair ಲಾಸ್ ಫಸ್ಟ್ ಬಂದಾಗ ನಾವು ಪೇಷಂಟ್ಸ್ಗೆ ಫಸ್ಟ್ ರೀಸನ್ಸ್ ಮೇಲೆ ಡಿಪೆಂಡ್ ಆಗಿ, ಕಾಸಸ್ ಮೇಲೆ ಡಿಪೆಂಡ್ ಆಗುತ್ತೆ. Then overall maintenance of the lifestyle lifestyle ಕೂಡ ಮ್ಯಾಟ್ರ್ ಆಗುತ್ತೆ ಆ್ಯಂಡ್ ಡಯಟ್ ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಇಷ್ಟು ನೀವು ಪ್ರಿಕಾಷನ್ ತೊಗೊಂಡ್ರೆ hair ಲಾಸ್ನ ಪ್ರಿವೆಂಟ್ ಮಾಡ್ಬೋದು. Thank you.